ಓಕೆ, ಎಲ್ಲ ಮಲ್ನಾಡ್-ಮನೆ ಮಿತ್ರರಿಗೆ ನಮಸ್ಕಾರ. ನಮ್ಮ ಬಾಳೆಹೊನ್ನೂರು ಸಮೀಪ ಒಂದು ಪದ್ಧತಿ, ಬಾಗಿನವನ್ನು ನೀರಿಗೆ ಬಿಡುವಂಥದ್ದು. ನಾವೆಲ್ಲ ವಿವಾಹ ಅಂದರೆ ಮದುವೆ ಸಂದರ್ಭದಲ್ಲೆಲ್ಲ ಒಂದು ಗೌರಿಯ ಪೂಜೆಯನ್ನು ಮಾಡ್ತೀವಲ್ಲ, ಅದೇ ರೀತಿ ಈ ಒಂದು ಪೂಜೆಯನ್ನು ಮಾಡಿ ಬಾಗಿನ ಕೊಟ್ಟಿರುವಂಥದ್ದನ್ನು, ಅಂದರೆ ತಾಯಿ ಮನೆ ಕಡೆ ಕೊಟ್ಟಿರುವಂಥದ್ದಲ್ಲ, ಅಲ್ವಾ? ತಾಯಿ ಮನೆ ಕೊಡುವಂಥದ್ದನ್ನು ನೀವು ಇಲ್ಲಿ ನೀರಿಗೆ ಪೂಜೆ ಮಾಡಿ ಆಮೇಲೆ ನೀರಿಗೆ ಬಿಡುವಂಥದ್ದು. ಇಲ್ಲಿ ಏನೇನು ಇರುತ್ತೆ ತಾಯಿ ಮನೆದ ಕೂಡ?
ಗೌರಿ.
ಗೌರಿ ವಸ್ತುಗಳು.
ಗೌರಿ ವಸ್ತು, ಬಳೆ ಬಳೆ ಮತ್ತೆ ಹೂವು, ಅರಿಶಿನ ಕುಂಕುಮ, ಎಲೆ ಅಡಿಕೆ, ಅಕ್ಕಿ.
ಓಕೆ, ಇಷ್ಟೆಲ್ಲ ಅವರೆಲ್ಲ ಕೊಟ್ಟಿರ್ತಾರೆ. ನಿಮ್ಮ ಹತ್ರ ಅದು ಇದೆಯಾ? ಹೂವು ಎಲ್ಲ ನೀವು ಇಟ್ಕೊಂಡಿದ್ದೀರಾ ಪೂಜಾ ವಸ್ತುಗಳು. ಓಕೆ, ಇದನ್ನ ನೀರಿಗೆ ಬಿಡುವಂಥದ್ದು. ಇದು ಶಿವನಗರ ಸಮೀಪ ಇರುವಂಥ ಒಂದು ಹಳ್ಳಕ್ಕೆ ಬಿಡ್ತಾರೆ. ಈಗ ಬನ್ನಿ. ಪದ್ಧತಿಗಳು, ಪೂಜೆಗಳು ಊರಿಂದ ಊರಿಗೆ ವಿಭಿನ್ನವಾಗಿರುವಂಥದ್ದು. ನಿಧಾನ ಕೇಳಿರಿ. ಓಕೆ, ನಮ್ಮಲ್ಲಿ ಮದುವೆಗಳಿಗೆ ಕೂಡ ಈ ಥರ ಗೌರಿಯ ಪೂಜೆಯನ್ನ ಮಾಡುವಂಥದ್ದು, ಗೌರಿ ಪೂಜೆ, ಗಂಗೆ ಪೂಜೆ ಅನ್ನುವಂಥದ್ದು ಸಾಮಾನ್ಯ, ಜೊತೆಗೆ ಗೋ ಪೂಜೆಯು ಸೇರುತ್ತೆ.
ಪೂಜೆ ಮಾಡಿ ಬಿಡ್ತಾ ಇರೋದು.
ನೋಡೋಣ ಹೇಗೆಲ್ಲ ಒಂದು ಈ ಒಂದು ಪದ್ಧತಿ ಹೇಗಿದೆ, ಪೂಜೆಯ ಒಂದು ಹೇಗೆಲ್ಲ ಮಾಡ್ತಾರೆ ಅನ್ನೋದನ್ನ ನಮಗೂ ಕೂಡ ನೋಡಬೇಕು ಅಂತ ಅನ್ನಿಸ್ತದೆ. ಈ ಮಲೆನಾಡು ಭಾಗದಲ್ಲಿ ಸಾಮಾನ್ಯವಾಗಿ ಇದು ಈ ಥರ ಪೂಜೆ ಮಾಡ್ತಾರೆ ಕೇಳಿದ್ವಿ, ಆದರೆ ಇದೇ ಮೊದಲನೇ ಬಾರಿಗೆ ನೋಡ್ತಿರುವಂಥದ್ದು. ಅಲ್ಲೇ ಇರುವಂಥ ಸ್ಥಳೀಯ ಹೂಗಳಿಂದ. ಸ್ಥಳೀಯ ಹೂಗಳಿಂದ ಪೂಜೆ ಮಾಡುವಂಥದ್ದು ನೋಡಿ. ಎಲ್ಲ ದಾಸವಾಳ, ದಾಸವಾಳ, ಸೇವಂತಿಗೆ, ಗರಿಕೆ, ತುಳಸಿ ಕುಡಿ ಎಲ್ಲ ಇದರಿಂದನೇ ಪೂಜೆ ಮಾಡುವಂಥದ್ದು. ಈಗ ಇದು ತುಂಬೆ ಹೂ ಕೂಡ.
ಗಣಪತಿ
ಇದು ಮೊದಲನೇದಾಗಿ ಗಣಪತಿ ಮಾಡ್ಕೋತೀರಾ ಈ ಥರ? ಹಾ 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 ಮಾಮೂಲಿ ನಮ್ಮ ಕಡೆ ಎಲ್ಲ ಸಾಧಾರಣ ಪೂಜೆಗಳಿಗೆಲ್ಲ ಗಣಪತಿನ ಸಗಣಿಯಲ್ಲಿ ಮಾಡುವಂಥದ್ದು. ಗರಿಕೆ ಸಿಕ್ಕಿಸ್ತಾರೆ ಅದಕ್ಕೆ. ಈಗ ಗಣಪತಿಗೆ ಕಳೆ ಬಂತು.
ಈಗ ಉಂಡೆ ಮಾಡ್ತಿದ್ದೀರಲ್ಲ ಅದೇನು? ಈಗ ಉಂಡೆ ಮಾಡ್ತಿದ್ದೀರಲ್ಲ ಅದೇನು? ಗೌರಿ ಅದು?
ಮಣ್ಣಿನ ಉಂಡೆ ಇಟ್ಟು ಪೂಜೆ ಮಾಡ್ಬೇಕು.
ಈಗ ಇದು ಮಣ್ಣಿಗೆ ಪೂಜಿಸೋದಾ, ಗೌರಿಗೆ ಪೂಜಿಸೋದಾ?
ಗೌರಿಗೆ ಇಡ್ಬೇಕಿದನ್ನ.
ಗೌರಿಗೆ ಇಡ್ತೀರಾ?
ಈ ತರ ಗಟ್ಟಿ ಆಗ್ಬೇಕು ಇಲ್ಲಿ.
ಇದು ಪ್ರತಿ ವರ್ಷನೂ ಮಾಡ್ತೀರಾ ನೀವು ಇದು? ಪ್ರತಿ ವರ್ಷ ವರ್ಷ. ಓ, ಈ ಗೌರಿ ಹಬ್ಬ ದಿನ.
ಗೌರಿ ಹಬ್ಬದ ದಿನ ಮಾಡ್ತೀವಿ.
ಹಾ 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 ನಾಳೆ ಗಣೇಶ.
ಅದು ಏಳು.
ಏಳು ಉಂಡೆಗೆ ಏನು ಹೆಸರು? ಹೆಸರು ಅಲ್ಲ, ಉಂಡೆ ಅಂತೇಳಿ ಮಾಡ್ತಾ ಇದ್ದೀರಲ್ಲ ನೀವು, ಏನಂತೇಳಿ ಇದು ಮಾಡಿ ಉಂಡೆ ಮಾಡೋದು?
ಅದು ಪೂಜೆಗೆ
ಏನು ಹೆಸರು ಅಥವಾ ಇದು ಏನು ಇಲ್ಲ ಅದಕ್ಕೆ? ಬರೀ ಒಂದು ಮಣ್ಣಿನ
ಇಲ್ಲ, ಅದು ಅದಕ್ಕೇನಾದ್ರೂ ಇರ್ಬೋದು ಹಿಂದಿನವ್ರದ್ದು ಪದ್ಧತಿ.
ಪೂಜೆ ಮಾಡ್ತಾ.
ಇವ್ರ ಪದ್ಧತಿನೂ ಅಂದ್ರೆ ಅದನ್ನ ಫಾಲೋ ಮಾಡ್ತಾ ಬರ್ತಾ ಇದಾರೆ ಅಷ್ಟೇ. ಅದು ಯಾರಿಗಾದ್ರೂ ಗೊತ್ತಿದ್ರೆ ಇಲ್ಲಿ ಕಮೆಂಟ್ ಅಲ್ಲಿ ತೋರಿಸ್ಬೋದು.
ಜೊತೆಗೆ ಅದ್ರ ಬಗ್ಗೆ ಪೂರ ಕ್ಲೀನ್ ತಿಳ್ಕೊಂಡು.
ಹಾ, ಅದೇ ಇದು. ಹಾ, ಅವ್ರು ಬಂದಿಲ್ಲ, ಹಿರಿಯರು ಬಂದಿಲ್ಲ ಒಬ್ರು. ಹಾ, ಅದು ವಿಷಯ.
ಇದ್ರ ಅಂಚೆ ಅದ್ರಲ್ಲಿದೆ ನೋಡಿ. ಅಲ್ಲ ಅದು.
ನೀ ಪೂಜೆಗೆ ಹೋಗಲ್ವಾ? ಪೂಜೆ ಮಾಡಿದ್ಯಾ? ಕೈ ಮುಗಿಬೇಕಾಮೇಲೆ ಹತ್ತದ?
ಭಯಂಕರ ಕ್ರಿಯೇಟಿವ್ ಆದದ್ದು.
ಅಕ್ಕಿ ಎಲ್ಲ ಸಾಕು. ಹಾ, ಇಲ್ಲ ಸಾಕು. ಒಂದಕ್ಕೆ ಹಾಕಿದ್ರೆ ಸಾಕು.
ಅದು ಪ್ಲಾಸ್ಟಿಕ್ ಇಂದ ತೆಗಿತೀರಾ?
ತೆಗಿಯೋದಾ?
ನೋಡಿ, ಇಲ್ಲಿ ಗೌರಿ ದಾರನ ಕೂಡ ಇಟ್ಟರು. ಅದಕ್ಕೆ ಗೌರಿ ದಾರ ಅಂತಾರೆ. ಸ್ವಲ್ಪ ಮೇಲಿಡಿ ಅಂತೆ ನೋಡು, ಗೌರಿ ದಾರ. ಅದು ಗೌರಿಯ ಸಾಮಗ್ರಿ, ಗೌರಿ ಪೂಜೆ ಸಾಮಗ್ರಿ ಅದಷ್ಟು ಇಡ್ತಿರುವಂಥದ್ದು. ಬಾಚಣಿಗೆ, ಕನ್ನಡಿ ಎಲ್ಲ ಇರುತ್ತೆ ಅದರಲ್ಲಿ, ಬಳೆ ಜೊತೆಗೆ. ಇದೆಲ್ಲ ಗೌರಿ ದಾರ ಅಂತಾರೆ ಇದನ್ನ.
ಈ ಅಕ್ಕಿನ
<laughs> ನೋಡಿ, ಇದಿಷ್ಟು ಪೂಜೆ ಆಗ್ತಿರುವಂಥದ್ದು. ಈಗ ಏನು ಈ ವರ್ಷದ ಗೌರಿ ಹಬ್ಬ, ನಾವು ಸಾಮಾನ್ಯವಾಗಿ ಗೌರಿ ಹಬ್ಬನ ತುಂಬ ಜನ ಆಚರಣೆ ಮಾಡೋದಿಲ್ಲ. ಆದರೆ ಅದರ ವಿಶೇಷ ಏನು ಮತ್ತು ಹೇಗೆ ಆಚರಣೆ ಮಾಡ್ತಾರೆ ಅನ್ನೋದು ಒಂದು ನಮಗೆ ತುಣುಕು ಇಲ್ಲಿ ಸಿಗ್ತಿರುವಂಥದ್ದು. ಗೌರಿಗೆ ಬೇಕಾದಂಥ ಎಲ್ಲ ನಾವು ಗೌರಿ ಹಬ್ಬ, ಗೌರಿಯ ಒಂದು ಪೂಜೆಯನ್ನು ಸಾಮಾನ್ಯವಾಗಿ ಮದುವೆಗಳಲ್ಲಿ ಮಾಡುವಂಥದ್ದು. ಗೌರಿ ಪೂಜೆ, ಗಂಗೆ ಪೂಜೆ, ಗೋ ಪೂಜೆ ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಮಾಡ್ತೀವಿ. ಆದರೆ ಗೌರಿಯ ಪೂಜೆಯನ್ನು ವಾರ್ಷಿಕವಾಗಿ ಮಾಡೋದಾದರೆ ಒಂದು ಬಾರಿ ಈ ಥರ ಗಣೇಶ ಹಬ್ಬದ ಹಿಂದಿನ ದಿನ ತಾಯಿಗೆ ಮೊದಲ ಪೂಜೆ, ನಂತರ ಗಣೇಶನಿಗೆ ಪೂಜೆ ಅನ್ನೋ ರೀತಿ ಮಾಡುವಂಥದ್ದು. ಇವರು ಏನು ಈ ಭಾಗದಲ್ಲಿ ಶಿವನಗರದ ಒಂದು ಸಮೀಪದವರು, ಸುತ್ತಮುತ್ತಲಿನವರು. ಈ ಹಳ್ಳಕ್ಕೆ ಬಿಡುವಂಥದ್ದು ನಿಮಗೆ ನೋಡಿರ್ಬೋದು, ಹೊಸದಾಗಿ ಬ್ರಿಡ್ಜ್ ಆಗಿದೆ ಬಾಳೆಹೊನ್ನೂರ ಹತ್ರ. ಆ ಬ್ರಿಡ್ಜ್ ಹತ್ರ ಮಾಡುವಂಥದ್ದು. ಪಕ್ಕದಲ್ಲಿ ಅರುಣೇಶಣ್ಣನ ಗದ್ದೆ ಇದೆ, ಅದರ ಪಕ್ಕದಲ್ಲಿರುವಂಥ ಒಂದು ಇದರಲ್ಲಿ ಪೂಜೆಯನ್ನು ಒಂದು ಅದನ್ನು ಬಾಗಿನವನ್ನು ಅರ್ಪಿಸುವಂಥದ್ದು ಅಂತ ಹೇಳ್ತಾರೆ. ಅಂತ ಒಂದು ಕ್ರಮವನ್ನು ತಲತಲಾಂತರದಿಂದ ಮಾಡ್ತಾ ಬಂದಿರುವಂಥದ್ದು. ಇವರು ಎಷ್ಟೋ ವರ್ಷಗಳಿಂದ ಇದನ್ನು ಮಾಡ್ತಾ ಬರ್ತಾ ಇದ್ದಾರಂತೆ. ಇದು ಗೌರಿಗೆ ಪ್ರತಿಯೊಂದು ವಿಳ್ಯೆಯಿಂದ ಹಿಡಿದು ಹೂವಿಂದ ಹಿಡಿದು ಸಂಪೂರ್ಣವಾಗಿ ಏನು ಬಳೆ, ಅರಿಶಿನ, ಕುಂಕುಮ ಈ ರೀತಿ ಎಲ್ಲ ಮುಗಿದ ಮೇಲೆ ಒಂದಷ್ಟು ತಿನ್ನಲಿಕ್ಕೆ ಒಂದಷ್ಟು ತಿಂಡಿಗಳು ಕೂಡ ಇಲ್ಲಿ ಮಾಡುವಂಥದ್ದು. ಸಿಹಿ ಮತ್ತು ಖಾರ ಎರಡನ್ನ ಇಲ್ಲಿ ಅರ್ಪಣೆ ಮಾಡ್ತಿದ್ದಾರೆ. ಒಂದೊಂದು ಊರಿನಲ್ಲಿ ಒಂದೊಂದು ಪದ್ಧತಿ ಇರ್ಬೋದು, ಆದರೆ ಇಲ್ಲಿ ಈ ರೀತಿ ಆಚರಣೆಗಳು ಇದೆ.
ತಂದಿದ್ದೀನಿ.
ವಾಹ್.
ಇಷ್ಟೆಲ್ಲ ಪೂಜೆ ಆದ ನಂತರ ಗೌರಿಯ ದಾರವನ್ನು ಒಬ್ರಿಗೊಬ್ರು ಕಟ್ಕೊಳ್ತಾರೆ. ಓಕೆ, ಇಷ್ಟೆಲ್ಲ ಆಯಿತು. ಈ ಬಾಗಿನ ಅರ್ಪಣೆ ಯಾರಿಗೆ ಆಗುತ್ತೆ ಅಂತಂದರೆ ನೀರಿಗೆ ಹೋಗುತ್ತೆ. ಓಕೆ, ಇಷ್ಟೆಲ್ಲ ಆದ ನಂತರ ಕೆಲವು ವಸ್ತುಗಳು ಮನೆಗೆ ಹೋಗುತ್ತೆ, ಕೆಲವು ವಸ್ತುಗಳು ಬಾಗಿನ ಅರ್ಪಣೆ ಆಗುತ್ತೆ. ಅರ್ಪಣೆ ಯಾರಿಗಾಗುತ್ತೆ ಅಂತಂದರೆ ಜಲ, ಅಂದರೆ ನೀರಿಗೆ ನಾವು ಅರ್ಪಣೆ ಮಾಡುವಂಥದ್ದು. ಬಳೆನೂ ಹಾಕೋತೀರಾ ಎಲ್ಲರೂ? ಎಲ್ಲ ಹಂಚ್ಕೋತೀರಾ? ಹಾಂ ಹಾಂ ಹಾಂ. ಅಲ್ಟಿಮೇಟ್ಲಿ ಏನು ಅಂತಂದರೆ, ಪೂಜೆ ಅನ್ನುವಂಥದ್ದು ಏನಿದೆ ಅದು ನಮಗೆ ಕೊನೆಗೆ ಪ್ರತಿಯೊಂದು ನಾವೇನು ಎಷ್ಟು ಶ್ರದ್ಧೆಯಿಂದ ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಪೂಜೆನ, ಅದು ತಲುಪುವಂಥದ್ದು ನಮಗೇನೆ ಹೊರತು ಮತ್ಯಾರಿಗೂ ಅಲ್ಲ. ಎಕ್ಸಾಂಪಲ್ ಹೇಳಬೇಕಂತಂದ್ರೆ, ನೀವು ಗೋಡಂಬಿ ದ್ರಾಕ್ಷಿ ಹಾಕಿ ಒಂದು ಒಳ್ಳೆ ನೈವೇದ್ಯವನ್ನು ತಯಾರು ಮಾಡಿದ್ರಿ ಅಂತಂದ್ರೆ ದೇವರ ಅರ್ಪಣೆಯ ನಂತರ ತಿನ್ನುವಂಥದ್ದು ನೀವೇ ಅಲ್ವಾ?
ಬಂಗಾರ ನಿಂಗೆ ಬಳೆ.
ಹಾಗೆ ಪ್ರತಿಯೊಂದು ಪೂಜೆಯು ಕೂಡ ಹಾಗೆ.
ಈ ಕಡೆ ಬಾ, ಈ ಕಡೆ. ಹಿಂಗೆ ಇಡು. ಹಿಂಗೆ ಇಟ್ಕೊಳ್ಳಿ.
ಕತ್ರಿಕಾಯಿ, ಇದನ್ನ ಕತ್ರಿಕಾಯಿ ಅಂತಾರೆ ಇದು.
ಇಲ್ಲಿ ಇಟ್ಕ, ಕಿತ್ತನ ಇಟ್ಕ. ಕೆಳಗೆ ತರೋಣ ನೀರಿಗೆ. ಗಟ್ಟಿ ಇಟ್ಕೊಳ್ಳಿ. ಮೂರು ಸಲ.
ಮೂರು ಸಲ ನೆಲಕ್ಕೆ ಮುಟ್ಟಿಸ್ತಾರೆ, ನೀರಿಗೆ ಮುಟ್ಟಿಸ್ತಾರೆ.
ಈ ಕಡೆ ಬಾಕಿ ಇಡ್ತಾನೆ, ಈ ಕಡೆ ಬನ್ನಿ.
ಸೇರ್ತು ಹೂವುಗಳು, ಅರಿಶಿನ ಕುಂಕುಮ ಇವೆಲ್ಲ ನೀರಿಗೆ ಸೇರ್ತು. ಬಾಗಿನ ಅರ್ಪಣೆ ಇಲ್ಲಿಗೆ ಆಯಿತು ಅಂತ ಹೇಳ್ಬಿಟ್ಟು.
ಕಂದ.
ಎಲ್ಲ ಆದ್ಮೇಲೆ ಒಂದು ಪೂಜೆ ಆದ್ಮೇಲೆ ಇವ್ರನ್ನ ಮಾತಾಡಿಸ್ಬೇಕಂತ ಅನ್ನಿಸ್ತು. ನಮಸ್ತೆ ಅಮ್ಮ. ನಮಸ್ತೆ. ಹೇಳಿ, ಹೆಸರೇನು ನಿಮ್ಮದು?
ನಮ್ದು ಸುಧಾ ಅಂತ.
ಸುಧಾ ಅಂತ. ಇದು ಈ ಪೂಜೆಗೆ ಏನಂತ ಹೆಸರಮ್ಮ?
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ನಾವು ಗೌರಿ ಪೂಜೆ ಮಾಡಲಿಕ್ಕೆ ಹೊಳೆ ಹತ್ರ ಬರ್ತೀವಿ. ಹೊಳೆಯಲ್ಲಿ ಗಣಪತಿ ಪೂಜೆ ಮಾಡಬೇಕು ಫಸ್ಟು. ಅದಕ್ಕೆ ಹಣ್ಣು ಕಾಯಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ
ಆಮೇಲೆ?
ಆಮೇಲೆ ನೀರು.
ಆಮೇಲೆ ಅದನ್ನು ಬಾಗಿನ.
ಗೌರಿ ಬಳೆ, ಬಾಗಿನ ಅದನ್ನೆಲ್ಲ ಪ್ರತಿ ವರ್ಷನೂ ತವ್ರ ಮನೆಯಿಂದ ಕೊಡ್ತಾರೆ. ಅದನ್ನ ನಾವಿಲ್ಲಿ ತಂದ್ಬಿಟ್ಟು ಅದನ್ನು ಪೂಜೆ ಮಾಡಿ ಹೊಳೆಯಲ್ಲಿ 5 ಅಥವಾ 3 ಜನ ಸೇರಿಬಿಟ್ಟು ಹೊಳೆಯಲ್ಲಿ ಬಿಡ್ತೇವೆ.
ಇದು ವರ್ಷ ವರ್ಷ ಮಾಡ್ಕೊಂಡ್ ಬರ್ತಿದ್ದೀರಾ?
ಮಾಡೋಂಥದ್ದು.
ಬಹಳ ವರ್ಷದಿಂದ ನಡೀತಿದೆಯಾ ನಿಮ್ಮ ಇದರಲ್ಲಿ? ಹಾ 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 ನಿಮಗೆ ಗೊತ್ತಿದ್ದಂಗೆ ಒಂದು
ನಾವು ಇಲ್ಲಿ ಈ ಊರಿಗೆ ಬಂದು, ಶೃಂಗೇರಿಯಿಂದ ಬಾಳೆನೂರಿಗೆ ಬಂದು 15 ವರ್ಷ ಆಯ್ತು. 15 ವರ್ಷದಿಂದ ಈ ಥರ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಖಂಡಿತ. ಓಕೆ, ಹಾಗಾದ್ರೆ thank you, ಧನ್ಯವಾದಗಳು ಎಲ್ಲರಿಗೂ. ಓಕೆ, ಇಷ್ಟೆಲ್ಲ ಆದಮೇಲೆ ಇದರದ ಕೊನೆಯಲ್ಲಿ ಏನಾಗುತ್ತಂದರೆ, ಈ ಥರ ಗಂಗೆನ ಇಲ್ಲಿಂದ ತಗೊಂಡೋಗಿ ದೇವರ ಮುಂದೆ ಇಡುವಂಥದ್ದು. ನಾಳೆ ಗಣೇಶನ ಕೂರಿಸ್ತಾರೆ. ಆ ನಂತರ ನಾಡಿದ್ದು, ಅಂದರೆ 3 ದಿನಗಳ ನಂತರ ಇದನ್ನು ಮತ್ತೆ ತಗೊಂಡು ಬಂದು ಇದೇ ನೀರಿಗೆ ವಾಪಸ್ ಇಲ್ಲಿ, ಅಂದರೆ ಹೊಳೆ ನೀರು ಅಥವಾ ಹಳ್ಳದ ನೀರಿಗೆ ವಾಪಸ್ ಬಿಡುವಂಥದ್ದು. ಅಲ್ಲಿಗೆ ಈ ಒಂದು ಪೂಜೆಯ, ಗೌರಿ ಪೂಜೆಯ ಒಂದು ಕಡೆಯ ಹಂತ ಅಂತ ಹೇಳ್ಬೋದು. ಇಷ್ಟೆಲ್ಲ ನಡೀತಿದೆ. ಇದನ್ನು ನೀವೇನಾದರೂ ಫಸ್ಟ್ ಟೈಮ್ ಇದು ತಿಳ್ಕೊಂಡಿದ್ರೆ ತಾವೆಲ್ಲ ಒಂದು ಕಮೆಂಟ್ ಮಾಡಿ, ಅಥವಾ ನಿಮಗೆ ಗೊತ್ತಿದ್ದು ಇದರಲ್ಲೇನು ನೋಡಿ, ಪೂಜೆಗಳು ಒಂದಿಂದ ಒಂದು, ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ, ಒಂದು ಊರಿಂದ ಮತ್ತೊಂದು ಊರಿಗೆ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ಕಮೆಂಟ್ಗಳು ಬೇಡ, ಅಲ್ಲಿ ಹಾಗೆ ಮಾಡಬೇಕಿತ್ತು, ಇಲ್ಲಿ ಹೀಗೆ ಮಾಡಬೇಕಿತ್ತು ಅನ್ನೋದು ಕೂಡ ಕಮೆಂಟ್ಗಳು ಕೊಡ್ಬೋದು. ಬಟ್ ಅದು ಬೇಡ. ಅವರವರ ಪದ್ಧತಿ, ಅವರ ಹಿರಿಯರು ಏನು ಮಾಡ್ಕೊಂಬಂದಿರ್ತಾರೆ ಅದನ್ನು ಮುಂದುವರಿಸ್ಕೊಂಡು ಹೋಗಿರ್ತಾರೆ. ಅದನ್ನೇ ಅಲ್ವಾ ನಾವು ಪದ್ಧತಿ ಅಂತ ಹೇಳೋದು. ಅದು ಕೆಲವೊಂದು ನಡ್ಕೊಂಡು ಬಂದಿರುತ್ತೆ, ಅದನ್ನು ಮುಂದುವರಿಸಿರ್ತಾರೆ. ಹಾಗೆ ನಾವು ಮಾಡುವಂಥದ್ದು ಎಲ್ಲದೂ ಸರಿ ಇದೆ ಅಂತ ಮಾಡಿದಂಥದ್ದು ಕೂಡ ಮತ್ತೊಂದು ಕಡೆಯಿಂದ ಬಂದಾಗಲೂ ಕೂಡ ಅದು ತಪ್ಪು ಅಂತ ಹೇಳ್ಬೋದು. ಹಾಗಾಗಿ ಅದು ಯಾವುದು ಕಮೆಂಟ್ಗಳು ಬೇಡ. ನಿಮ್ಮಲ್ಲೂ ಕೂಡ ಈ ಥರ ಗೌರಿ ಪೂಜೆಯನ್ನು ಮಾಡೋದಾದರೆ ಎಲ್ಲರೂ ಕಮೆಂಟ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇದನ್ನು ನಮ್ಮೂರಿನಲ್ಲಿ ನಡೆಯುವಂಥ ಒಂದಷ್ಟು ಆಚರಣೆಗಳು ಕೂಡ ಅವರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ. ಓಕೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ. ಓಕೆ, ಇಷ್ಟೆಲ್ಲ ಆದಮೇಲೆ ತಮ್ಮ ಹತ್ರ ಒಂದು ರಿಕ್ವೆಸ್ಟ್ ಇದೆ. ಏನು ಅಂತಂದರೆ, ಪೂಜೆಗಂತ ಹೂ ತಂದಿದ್ದು ಒಂದು ಸ್ವಲ್ಪ ಪ್ಲಾಸ್ಟಿಕ್ಗಳೆಲ್ಲ ಇದೆ, ಅದು ತೆಗಿಬೋದಾ? ತಾವೆಲ್ಲರೂ ಅವರೇ ತೆಗಿತಿದ್ರು, ಆದರೂ ನಾನೇನಾದರೂ ಮರಿತಾರ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ ಆಗಿ ಹೇಳಿರುವಂಥದ್ದು. ಓಕೆ,
ಪ್ಲಾಸ್ಟಿಕ್ ಬೇಡ.
ಹಳೆ ಎಲೆ ಇರಲಿ, ಅದೆಲ್ಲ ಕರಗುತ್ತೆ ಭೂಮಿಲಿ.
ಪ್ಲಾಸ್ಟಿಕ್ಗಳು ಪೂಜೆ ಮಾಡ್ಬಿಟ್ಟು ಅದ್ರೊಳಗೆ
ಮಾರುತ್ತಾರೆ.
ಲೆಕ್ಕದಲ್ಲಿ ಪ್ಲಾಸ್ಟಿಕ್ ಅಲ್ಲಿ ತರಲೇಬಾರ್ದು.
ನೋಡಿ, ಇದಿಷ್ಟಾದ್ಮೇಲೆ ಮತ್ತೊಂದು ಒಳ್ಳೆ ಕೆಲಸ ಅಂತಂದರೆ, ನೋಡಿ, ಅರಿಶಿನ ಎಲ್ಲ ಒಳ್ಳೆಯದು ನೀರಿಗೆ. ಇಷ್ಟೆಲ್ಲ ಆದಮೇಲೆ ಒಳ್ಳೆ ಕೆಲಸ ಅಂತಂದರೆ ಎಲ್ಲ ಕಸನ ತುಂಬಿಕೊಂಡು ಅವರು ಮುಂದೆ ಅಲ್ಲಿ ಒಂದು ಡಸ್ಟ್ಬಿನ್ ಇದೆ, ಅಲ್ಲಿ ಎಲ್ಲ ಹಾಕಿ ಕ್ಲಿಯರ್ ಮಾಡುವಂಥದ್ದು. ಪೂಜೆ ಪ್ರತಿಯೊಬ್ಬರು ಮಾಡ್ತಾರೆ, ಆದರೆ ಅದರಲ್ಲೊಂದು ಸಂದೇಶ ಇರಬೇಕಲ್ಲ.
ಪೂಜೆ ಜೊತೆಯಲ್ಲಿ ಸ್ವಚ್ಛ ಭಾರತ್.
ಸ್ವಚ್ಛ ಭಾರತ್ ಆಯಿತು, ಹೌದು. ಎಲ್ಲ ಸ್ವಚ್ಛ ಮಾಡಿ ಹೋಗಿದ್ದಾರೆ ನೋಡಿ. ಏರಿಯಾ ಮೊದಲಿಲ್ಲೇ ಒಂದೆರಡು ಪ್ಲಾಸ್ಟಿಕ್, ಅಲ್ಲೊಂದೆರಡು ಪ್ಲಾಸ್ಟಿಕ್ ಇತ್ತು, ಆದರೆ ಈಗೆಲ್ಲ ಸ್ವಚ್ಛ ಮಾಡಿ ಹೋಗಿದ್ದಾರೆ. ಪ್ರಕೃತಿಗೆ ಪೂಜೆಯ ಜೊತೆಗೆ ಒಂದು ಕೊಡುಗೆಯನ್ನು ಕೊಟ್ಟಂಥದ್ದು. Thank you ಎಲ್ಲರಿಗೂ, ಮತ್ತೊಮ್ಮೆ ಧನ್ಯವಾದಗಳು. ಓಕೆ.